Ashwini ಮೇಡಮ್ ಅಂತೂ ನಿಜಕ್ಕೂ ಗ್ರೇಟ್ ಬಿಡಿ. ಯಾಕೆಂದ್ರೆ ಬಹಳಷ್ಟು ಜನರಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ. ಎಷ್ಟು ಸಿಂಪಲ್ ಅಷ್ಟೇ ಸರಳ ವ್ಯಕ್ತಿ, ಸೇಮ್ ಟು ಸೇಮ್ ಅಪ್ಪು ಅವರ ರೀತಿಯ ಸರಳತೆಯ ಇನ್ನೊಂದು ಹೆಸರೇ Ashwini ಮೇಡಮ್ ಅಂತ ಹೇಳ್ಬೋದು. ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾನೇ ಸಾಫ್ಟ್ ನೇಚರ್ ಉಳ್ಳಂತವ್ರು, ಬಂದಂತ ಪ್ರತಿಯೊಬ್ಬರನ್ನು ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಈವೆಂಟ್ಸ್ ಫಂಕ್ಷನ್ ಗಳಿಗೆ ಹೋಗ್ತಾರೆ, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಯಾವುದೇ ಭೇದ ಭಾವವಿಲ್ಲ, ಅವ್ರು ಶ್ರೀಮಂತರು ಬಡವರು ಆತರ ಏನು ಇಲ್ಲ. ಸೊ ಯಾರ್ದು ಒಳ್ಳೆ ಪ್ರಾಜೆಕ್ಟ್ ಆಗಿರ್ಬೋದು, ಕಾನ್ಸೆಪ್ಟ್ ಆಗಿರ್ಬೋದು, ಸೊ ಯಾರ್ಯಾರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅದಕ್ಕೆಲ್ಲ ಸಾಥ್ ಕೊಡುವಂತ ಕೆಲಸ ಮಾಡ್ತಾರೆ Ashwini ಮೇಡಮ್ ಅವರು. ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ ಬೇರೆಯವರಿಗೆ ಪ್ರಾಮುಖ್ಯತೆ, ಅವರ ಜೊತೆ ಫೋಟೋ ತೆಗೆಸ್ಕೊಳ್ಳೋದು, ತುಂಬಾನೇ ಆ, ಸರಳತೆಯಿಂದ ಮಾತನಾಡಿಸುವುದು, ಸೊ ಊಟ ಆಯ್ತು ಯೋಗಕ್ಷೇಮ ವಿಚಾರಿಸುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ Ashwini ಮೇಡಮ್ ಅವರು. ಸೊ ಯಾವ್ದಾದ್ರು ಒಂದು ಪೂಜೆ ಕಾರ್ಯಕ್ರಮ ಆಗಿರ್ಬೋದು, ಒಂದು ಮುಹೂರ್ತ ಕಾರ್ಯಕ್ರಮ, ಆಮೇಲೆ ಕ್ಲಾಪ್ ಮಾಡ್ತಾರೆ ಸಿನಿಮಾಗೆ, ಅದು ಒಂದು ಟೈಟಲ್ ಲಾಂಚ್ ಕಾರ್ಯಕ್ರಮ. ಸೊ ಇಲ್ಲಿ ಕಂಪ್ಲೀಟ್ ಸಿನಿಮಾ ವಿಚಾರದಲ್ಲಿ Ashwini madam A to Z ಎಲ್ಲರಿಗೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ವಿಚಾರ. ಅದಕ್ಕೆಂದ್ರೆ Ashwini ಮೇಡಮ್ ಅವರ ಒಂದು ಸಾಥ್ ಇದೆಯಲ್ಲ, ಅಪ್ಪು ಅವರ ನೆಕ್ಸ್ಟ್ Ashwini ಮೇಡಮ್ ಅವರ ಅಂತಾನೆ ಎಲ್ಲರೂ ಕೂಡ ಭಾವಿಸಿರೋದು. ಸೊ ಈಗ ಅಪ್ಪು ಇಲ್ವಲ್ಲ, ಅಪ್ಪು ಬದಲಾಗಿ Ashwini ಮೇಡಮ್ ಅವರ ಹತ್ರ ಒಂದು ಆಶೀರ್ವಾದ ಪಡೆದುಕೊಂಡ್ರೆ ಅವ್ರ ಕೆಲ ಒಂದು ಕ್ಲಾಪ್ ಆಗಿರ್ಬೋದು, ಗ್ರ್ಯಾಂಡ್ ಓಪನಿಂಗ್ ಮಾಡಿಸಿದ್ರೆ ಒಂದು ರೀತಿಯಲ್ಲಿ ಒಳ್ಳೇದಾಗುತ್ತೆ. ಅವರ ಒಂದು ಕಾಲ್ಗುಣ ಆಗಿರ್ಬೋದು, ಕೈಗುಣ ತುಂಬಾನೇ ಚೆನ್ನಾಗಿದೆ ಅಂತ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಸೆ ಇರುತ್ತೆ. ಹೀಗಾಗಿ Ashwini ಮೇಡಮ್ ಎಲ್ಲರೂ ಕೂಡ ಮೀಟ್ ಮಾಡ್ಬೇಕು ಅಂತ ಆ ಪ್ರಯತ್ನದಲ್ಲಿ ಇರ್ತಾರೆ. ಕೆಲವೊಂದಿಷ್ಟು ಜನ ಕೂಡ ಕರೆಸಿ Ashwini ಮೇಡಮ್ ಕೈಲಿ ಗ್ರ್ಯಾಂಡ್ ಓಪನಿಂಗ್ ಕೂಡ ಮಾಡಿಸ್ತಾರೆ. ಸೊ ನಿಜಕ್ಕೂ ಕೂಡ Ashwini ಮೇಡಮ್ ಗುಣ ನಿಜಕ್ಕೂ ಮೆಚ್ಚಲೇಬೇಕು. ಅದಕ್ಕೇನೆ ಪ್ರತಿಯೊಬ್ಬರು ಇಷ್ಟಪಡೋದು. ಎಲ್ಲ ಕಡೆ ಅವರ ಒಂದು ಫೋಟೋಸ್ಗಳು ಕೂಡ ವೈರಲ್ ಆಗ್ತಾ ಇರುತ್ತೆ. ತುಂಬಾನೇ ಸಿಂಪಲ್ ಆಗಿ ಎಲ್ಲ ಕಡೆ ಬರ್ತಾರೆ. ಯಾವುದೇ ರೀತಿ ಆ ಅಂದ್ರೆ ತುಂಬಾನೇ ಗ್ರ್ಯಾಂಡ್ ಆಗಿ ಏನು ಬರಲ್ಲ, ತುಂಬಾನೇ ಸಿಂಪಲ್ ಆಗಿ ಬರ್ತಾರೆ.